ಹಾಂ, ಸಿಕ್ಕಿಂ,
Gangtok,
Mizoram,
Aizawl,
Nagaland, Manipur,
Kohima, Imphal,
very good, Meghalaya.
Shillong.
Hi ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡಿರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರ್ರಿ ಇವತ್ತಿನ ಲಾಗಲ್ಲಿ ಏನು ಸ್ಪೆಷಲ್ ಅಂತ ನೀವಲ್ಲೇ ಟೈಟಲ್ ನೋಡಿರ್ತೀರಿ. ಇವತ್ತು ನಾನು ಹೊಸ ಮನೆಗೆ ಬಂದ ಮೇಲೆ ನನ್ನ ರೂಟೀನ್ ಶೇರ್ ಮಾಡ್ಕೊಳಕತ್ತೀನಿ. ಹೊಸ ಮನೆಯೊಳಗೆ ನನ್ನ ದಿನಚರಿ ಹೆಂಗಿರುತ್ತೆ, ಬೆಳಿಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲ್ಕೊಳೋವರೆಗೂ ನನ್ನ ರುಟೀನ್ನ ಶೇರ್ ಮಾಡ್ಕೊಳಕತ್ತೀನಿ ರೀ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಈಗ ಸ್ನೇಹಿತರೆ, ನಾನು ಎದ್ದಾಗ ಕರೆಕ್ಟು ಆರಕ್ಕೆ ಹತ್ತು ನಿಮಿಷ ಕಡಿಮೆ ಐತ್ರಿ. ಆರಕ್ಕೆ ಹತ್ತು ನಿಮಿಷ ಕಡಿಮೆ ಐತೆ ಸ್ನೇಹಿತರೆ. ಎದ್ದು ಒಂದು ಹತ್ತು ನಿಮಿಷ ಫ್ರೆಶ್ ಅಪ್ ಆಗೋದು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಸೀದಾ ಮ ಹೊರಗಡೆ ಅಂಗಳ ಕಸ ಎಲ್ಲ ಅನ್ನೋಕೆ ಹೊರಗಡೆ ಬಂದೀನಿ ರೀ. ರಾತ್ರಿ ಎಲ್ಲನೂ ಕಿಚನ್ನು ಮತ್ತು ಯಾವುದೇ ಆತು ಮುಸುರೆ ಯಾವುದು ಬಾಂಡೆ ಇಟ್ಟಿರಲ್ರಿ, ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡಿರ್ತೀನಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೊರಗಿಂದಷ್ಟೇ ಇದಿಷ್ಟು ಕ್ಲೀನ್ ಮಾಡಿಕೊಂಡು ಒಳಗಡೆ ಹೋಗಿ ಡೈರೆಕ್ಟಾಗಿ ಜಳಕ ಅದೆಲ್ಲ ಆದಮೇಲೆ ಪೂಜೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಮನ್ವಿತ್ ಬೇರೆ ಈಗ ಟೈಮಿಂಗು ಚೇಂಜ್ ಐತ್ರಿ ನಮ್ಮದು ಸ್ಕೂಲಿಂದು. ಕರೆಕ್ಟ್ ಆರು ಸಾರಿ ಎಂಟು ಮೂವತ್ತಕ್ಕೆಲ್ಲ ವ್ಯಾನ್ ಬಂದುಬಿಡ್ತೈತಿ. ಹಾಗಾಗಿ ನಾನು ಬೇಗ ಎದ್ದೇಳ್ತೀನಿ. ಆಮೇಲೆ ಇಷ್ಟು ದಿವಸ ರೇಣುಕಾ ಇದ್ಲು ರೀ, ಅದೇ ಬೇರೆ ಇತ್ತು. ಆವಾಗ ಒಂದು ಕೆಲಸ ಆಕೆ ಮಾಡಿದ್ರೆ ಒಂದು ನಾನು ಮಾಡಿರ್ತಿದ್ದೆ. ಅಷ್ಟು ಇದುವರೆಗೂ ನಾನು ಶೇರ್ ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ಕೋತಿದ್ದೆ, ಡೈಲಿ ರೂಟೀನ್ನ ಆಗಿರಲಿಲ್ಲ, ಅದು ಇವತ್ತಾಗಿ ಬಂತು. ಯಾಕಂದ್ರೆ ನಿನ್ನೆರ ಹೋಗಾಳಲ್ರಿ ರೇಣುಕಾ, ಅದಕ್ಕೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದನ ನಾನು ಡೈಲಿ ಲಾಗ ಶೇರ್ ಮಾಡೋಣ ಇವತ್ತು ಅಂದ್ಕೊಂಡೆ. ಈಗ ಬೆಳಿಗ್ಗೆ ಎದ್ದಾದಮೇಲೆ ಅದಿಷ್ಟು ಕಸ ಹುಡುಗಿ ಅಂಗಳದ್ದೆಲ್ಲ ನೀರೆಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ಇದು ಮಾಡಕತ್ತೀನಿ ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂದರೆ ರೋಡ್ ಸೈಡ್ ಆಗ ಆಗುತ್ತಲ್ರಿ ಮನೆ, ಸಿಕ್ಕಾಪಟ್ಟೆ ಏನೋ ಧೂಳು ಜಾಸ್ತಿ ಇರುತ್ತೆ. ದಿನ ಇದು ಮಾತ್ರ ಕಂಪಲ್ಸರಿ ಮಾಡೋದು, ನಾನು ಎರಡು ಹೊತ್ತು ಮಾಡ್ತೀನಿ. ಹೊರಗಡೆ ಪೂ ಇಲ್ಲಿ ಏನು ಕಲ್ಲು ಹಾಕಿವಲ್ರಿ ಪರ್ಸಿ ಪಾಟಿ ಕಲ್ಲು, ಅಲ್ಲಿಂದ ಅಲ್ಲಿ ಏನು ನೀರು ಹಾಕಾಕತ್ತೀನಲ್ಲ ಈಗ ನಾನು ಅಲ್ಲಿ ರಂಗೋಲಿ ಹಾಕಲ್ಲ, ಅಲ್ಲಿವರೆಗೂ ಮತ್ತೆ ಆ ಗಾಡಿ ನಿಲ್ಲಿಸ್ತಿಲ್ಲ. ಪೂರ್ತಿಯಾಗಿ ಅಂಗಳಕ್ಕೆ ಕ್ಲೀನ್ ಮಾಡೋದು ನಾನು, ಕಸ ಹುಡುಗಿ ನೀರು ಹೊಡೆಯೋದು. ಇಲ್ಲಾಂದ್ರೆ ಇಷ್ಟು ಧೂಳಾಗುತ್ತೆ. ನೀರು ಹೊಡೆದ್ರೆ ಏನೋ ಮಣ್ಣು ಕುಂದ್ರತ್ತೆ ಅನ್ನೋದು ರೀ ನಮ್ಮ ಕಡೆ ಎಲ್ಲ. ನಾವು ಹಂಗೆ ಅನ್ ಅಂತಿದ್ರು ನಮ್ಮ ಮನೆಗೆಲ್ಲ ಹಳ್ಳಿ ಸೈಡ್. ಹಾಗಾಗಿ ನಾನು ಬಿಡೋದಿಲ್ಲ, ಆದಷ್ಟು ನೀರಿನ ಸಹ ಪ್ರಾಬ್ಲಮ್ ಐತ್ರಿ ಇಲ್ಲಿ, ಆದರೂ ಆದಷ್ಟು ಆದರೂ ಮಾಡೋಣ ಅಂಥೇಳಿ ನಾನು ಸಿಕ್ಕಾಪಟ್ಟೆ ಕ್ಲೀನ್ ಇಡೋಕೆ ನೋಡ್ತೀನಿ. ಅದು ಮಣ್ಣೆಲ್ಲ ಕೂಡಲಿ ಅಂತೇಳಿ ನೀರು ಹಾಕಿ ಹಾಕ್ತೀನಿ. ಇನ್ನೊಂದು ಮಣ್ಣಿಗೆ ನೀರು ಗೊಚ್ಚೋದ್ರಿಂದ, ಅಂಗಳಕ್ಕೆ ನೀರು ಗೊಚ್ಚೋದ್ರಿಂದ ಅದರದ್ದು ಒಂದು ಪರಿಮಳ ಬರುತ್ತಲ್ರಿ, ಎಷ್ಟು ಚಂದ ಇರುತ್ತೆ. ಅದು ಹೇಳ್ತಾರಲ್ರಿ, ಈ ಮಣ್ಣಿನ ವಾಸನೆ ಶ್ರೀಗಂಧದಂತಿದೆ, ನಿಜವಾಗಿ ಹಂಗೆ ಆಗುತ್ತೆ ಅದು. ಎರಡು ಹೊತ್ತು ನೀರು ಹೊಡೆದಾಗ ಅದು ಭಾರಿ ಅದು ಘಮ ಬರೋದು. ಎಲ್ಲ ಹೊರಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ಸ್ನೇಹಿತರೆ. ಒಂದು ಅಲ್ಲಿ ಆಗಾಕ ಒಂದು ಹತ್ತು ಹತ್ತರಿಂದ ಒಂದು ಹದಿನೈದು ನಿಮಿಷನ ತೊಗೊಳ್ತೀನಿ ನಾನು ಅದಿಷ್ಟು ಮಾಡಿ ಬರೋಕೆ ಹೊರಗಡೆದು. ನೆಕ್ಸ್ಟ್ ಬಂದು ಸೀದಾ ಒಳಗಡೆ ಪೂರ್ತಿಯಾಗಿ ನೀವು ಇನ್ನೂ ನೋಡ್ತಿರ್ಬೋದು, ನಾವು ಈ ಮನೆಗೆ ಬಂದಾಗಿಂದನೂ ಮನೆ ಪೂರ್ತಿ ಚೇಂಜೇ ಇರುತ್ತೆ ನಂದು. ಅಂದರೆ ಕ್ಲೀನ್ ಆಯಿತು ಪ್ರತಿಯೊಂದನ್ನು. ಅಷ್ಟು ದಿವಸ ಇದ್ದದ್ದು ನೀವೆಲ್ಲ ನೋಡಿದ್ದು ಲಾಗ್ಸಿಗೂ ಈಗಿರೋದಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ನೀವೆಲ್ಲ ಹೇಳ್ದಂಗೆ ಎಷ್ಟು ಅಂದ್ರೆ ಅಷ್ಟು ಕ್ಲೀನ್ ಮೇಂಟೈನ್ ಮಾಡತ್ತೀನಿ ಅಂದ್ರೆ ಅದು ನಂಗೆ ಗೊತ್ತು. ಪೂರ್ತಿ ಹ್ಯಾಪಿಯಾಗಿದ್ದೀನಿ ರೀ. ಯಾಕಂದ್ರೆ ನಮ್ಮ ಸ್ವಂತ ಮನೆಯಲ್ಲ, ನೆಮ್ಮದಿ ಜೀವನ, ಏನು ಕಿರಿಕಿರಿ ಅನ್ಸೋದಿಲ್ಲ. ಏನೋ ಒಂದಿಲ್ಲ ಒಂದು ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ಇರ್ತೇ ಇರ್ತವೆ ರೀ ಮನೆ ಅಂದಮೇಲೆ. ಅಂದರೆ ಈ ನೀರಿನ ವ್ಯವಸ್ಥೆ ಸ್ವಲ್ಪ ತೊಂದರೆ ಇರೋದು ಈಗ ನಮಗೆ ಈ ಮನೆಯೊಳಗೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಒಟ್ನಲ್ಲಿ ನೆಮ್ಮದಿ ಐತ್ರಿ. ಅವರು ಯಾವುದಕ್ಕೂ ಹೆದರೋದು, ಅವ್ರು ಏನಂತಾರೆ ಇವ್ರು ಏನಂತಾರೆ ಅನ್ನೋ ಕಿರಿಕಿರಿ ಇಲ್ಲ. ಆಯಿತು ಸ್ನೇಹಿತರೆ, ಇವತ್ತು ಯಜಮಾನ್ರಿಗೆ ನಿನ್ನೆ ರಾತ್ರಿ ಆರಾಮಿರಲಿಲ್ಲ, ಹಾಗಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮಕ್ಕೊಂಡಿದ್ದರು. ಅವ್ರು ಇವತ್ತು ಹೋಗೋದು ಲೇಟ್ ಆಯಿತು, ಆರೂವರೆ ಆಗೈತೆ ರೀ ಈಗ ಅವ್ರು ಹೊರಟಾಗ ನಾ ಇದು ಮಾಡುವ ಕೆಲಸನ ಎಲ್ಲ ಕಸ ಎಲ್ಲ ಗುಡಿಸಿ ಮತ್ತು ನೆಲ ಎಲ್ಲ ಒರ್ಸೋಕತ್ತೀನಿ. ಬಂದಾಗಿಂದನೂ ನಾನು ಒಂದು ದಿವ್ಸನೂ ಮಿಸ್ ಮಾಡಿಲ್ಲ ರೀ ನಾನು ನೆಲ ಒರೆಸ್ಕೊಳ್ಳೋದು ಮಾತ್ರ. ಯಾಕಂದ್ರೆ ಅದು ಹುಳ ಸಿಕ್ಕಾಪಟ್ಟೆ ಆಗುತ್ತೆ, ಮಕ್ಕಳು ಬೇರೆ ಕೆಳಗೆ ಆಡ್ತಿರ್ತಾರಲ್ಲ ತನು ಮನು, ಹಾಗಾಗಿ ಬೇಡ ಮಾಡೋಣ ಅದೆಷ್ಟೊತ್ತು, ಸಣ್ಣ ಮನೆ ಅಲ್ರಿ, ಬೇಗ ಬೇಗ ಆಗಿ ಹೋಗುತ್ತೆ. ನನಗೇನೋ ಮಾಡ್ದಂಗೆ ಅನ್ಸೋದೇ ಇಲ್ಲ ಕೆಲಸನ, ಪಟ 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 ಮಾಡ್ಕೊಂಬಿಡ್ತೀನಿ. ಹಾಯ್ ತನು, ಎದ್ರಿ ಎದ್ದು ಬಿಟ್ರಿ ನೀವು, ಬರ್ರಿ ಎದ್ದು. ಹ್ಞೂ ನಾನು ಅದನ್ನು ಒರೆಸುವಾಗ ಎದ್ದು ಬಿಟ್ಟೇನು? ಅಯ್ಯೋ ಬಂಗಾರ, ಅಯ್ಯೋ ಬಂಗಾರ, ಅಣ್ಣ ಎದ್ದಿಲ್ಲ? ಅಣ್ಣ ಎದ್ದಿಲ್ಲ? ಇಲ್ಲ ಯಾಕ? ಯಾವಾಗ? ಸ್ನೇಹಿತರೆ, ನಾ ಅದಿಷ್ಟು ಮುಗಿಸಿ ಬರೋಷ್ಟೊತ್ತಿಗೆ ತನ್ಮಯ ಎದ್ದಿದ್ದ. ತನು ಹೇಳೋ ಟೈಮಿಗೆ ಎದ್ದು ಬಿಡ್ತಾನೆ ಡೈಲಿ. ನನಗೇನೋ ಗೊತ್ತಿಲ್ಲ, ನಾ ಅದೆಷ್ಟೋ ಬ್ಯುಸಿ ಇರುವಲ್ಲೆಕ್ರಿ ನಂಗೆ ಎದ್ದು ಗುಟ್ಲೆ ಇವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ಏನೋ ಇನ್ನೂ ಫ್ರೆಶ್ ಅನಿಸ್ತೀನಿ. ಭಾಳ ಖುಷಿ ಅಂದ್ರೆ ಅವ ಇವ್ರ ಜೊತೆ ಟೈಮ್ ಕಳೆಯೋದು, ಅವ್ರ ಜೊತೆ ಆಟ ಆಡೋದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅದು ಎಂಥದೋ ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಆಗೋಲ್ತಕ ನಂದು ಕೆಲಸ, ಆದ್ರೆ ಅವ್ರ ಜೊತೆ ಆಟ ಆಡೋದು, ಅವ್ನ ಜೊತೆ ಮಾತಾಡ್ಸೋದು, ಅದು ಮಾಡ ಮಾಡದೆ ಮುಂದಕ್ಕೆ ಹೋಗಲ್ಲ ನಾನು. ಅವ್ರು ಎದ್ದು ಕೂಡಲೇ ಏನೋ ಗೊತ್ತಿಲ್ಲ ನಂಗೆ, ಅವ್ರು ಮನು ಹುಟ್ದಾಗಿಂದನೂ ಹಾಗೆ ರೂಢಿ ಐತಿ. ನಾ ಎಂಥ ಬ್ಯುಸಿ ಇರಲಿ ಫಸ್ಟ್ ಅವ್ರ ಜೊತೆ ಆಟ ಆಡಿ, ಅದು ಬೆಳಿಗ್ಗೆ ಎದ್ದು ಕೂಡ್ಲೆ ಅಂತೂ ಇದು ಯಾವಾಗಲೂ ರೂಢಿ ಐತೆ ನಂಗೆ. ಅವ್ರು ಎದ್ದು ಬರ್ತಾರಲ್ಲ ಆವಾಗ ಅವ್ರನ್ನ ಮಾತಾಡ್ಸೋದು ಒಂಥರ ಮಕ್ಳ ಜೊತೆಗೆ ಟೈಮ್ ಸ್ಪೆಂಡ್ ಭಾಳ ಅಂದ್ರೆ ಭಾಳ ಮಾಡ್ತೀನಿ ನನಗೆ. ಹಂಗೆ ಅದು ಎದ್ದು ಖುಷಿಯಾಗಿತ್ತು ನಂಗೆ ಅವ್ನು ಹೇಳೋದು ನಾ ಬಂದಾಗ ಎದ್ದಿಂದ ಅಂಥೇಳಿ. ಬರ್ರಿ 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 ಹೋಗೋಣ ಬರ್ರಿ. ನಾನು ಬುಕ್ ಹಸ್ಲೇ ಈಗ ಪುಷ್ ಮಾಡಕ್ಕೆ ನಡಿ.
ಈಗ ಸ್ನೇಹಿತರೆ, ಒಂದು ಗ್ಲಾಸ್ ಬಿಸಿನೀರು ಕಾಸ್ಕೊಂಡು ಕುಡಿದು ನಾನು ಹೋಗಿ ಜಳಕ ಮಾಡ್ಕೊಂಬರ್ತೀನಿ ರೀ. ಮನುಗೂ ನೀರು ಇಡ್ಬೇಕು. ನಾ ಮಾಡಿ ಬಂದ್ಬಿಟ್ಲೆ ಮನುಗ ಮಾಡಿಸ್ತೀನಿ. ಇವನೇನಂದನಲ್ರಿ, ನೀವು ಹೇಳ್ದಂಗೆ ಭಾಳ ಮೊಂಡತನ ಅದಾನ, ನಾ ಹೇಳಿದ ಗುಟ್ಲೆ ಜಳಕ ಮಾಡೋದಿಲ್ಲ. ಅವನೇನಿದ್ರು ಅವ್ರ ಪಪ್ಪಾಗ ಅಷ್ಟೇ ಮಾತು ಕೇಳೋದು. ಅವ್ರ ಪಪ್ಪ ಮಧ್ಯಾಹ್ನ ಬಂದಿರ್ತಾನಲ್ರಿ, ಅವಾಗ ಜಳಕ ಮಾಡ್ತಾನೆ. ಒಂದೊಂದು ಸರಿ ಏನಾದರೂ ಅವ್ನಿಗೆ ಬೇಕಾಗಿರೋದನ್ನ ಆಸೆ ಹಚ್ಚಿ ಮಾಡಿಸ್ಬೇಕಂದ್ರೆ ಮಾಡಿಸ್ಬೋದು. ಅಂದ್ರೆ ಹಿಂಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ಸುಮಾರು ಹಿಂಗೆ ಮಾಡ್ತಾನೆ. ನೋಡ್ತೀನಿ, ಟ್ರೈ ಮಾಡ್ತೀನಿ ರೀ. ಅವಾಗ ಮಾಡ್ಸೋಕಾದ್ರೆ ಮಾಡ್ತೀನಿ. ಅವ್ನ ಮಾತು ಕೇಳಿನಂದ್ರೆ ಓಪ
ಮಮ್ಮಿ ಟೈಮ್ ನಂದಿನಿ.
ಟ್ರೈ ಮಾಡೋದಂದ್ರೆ ಪ್ರಯತ್ನ ಪಡ್ತೀನಿ. ಅವ್ರಿಗಿಂತ ಏನಾದರೂ ಒಂದು ಹೊಸ ಶಬ್ದ ಬಂತಂದ್ರೆ ಅದು ನಾನೇ ತಿಳ್ಕೊತಾನೆ ರೀ. ತನುನೂ ಅಷ್ಟೇ, ಮನುನೂ ಅಷ್ಟೇ. ನೋಡ್ತೀನಿ ರೀ, ಅವಾಗ ಟ್ರೈ ಮಾಡ್ತೀನಿ. ಮಾಡ್ಸಂಡ್ರೆ ಸರಿ ಹೋತು, ಇಲ್ಲ ಅವ್ರ ಪಾಪ ಬಂದಮೇಲೆ ಮಾಡಿಸ್ತಾನೆ. ಜಳಕದ ವಿಷಯ ಮಾತಾಡಕತ್ತೀರಿ. ನಾನು ಜಳಕ ಮಾತ್ರ ಡೈಲಿ ಕಂಪಲ್ಸರಿ ಮಾಡಿಸ್ತೀವಿ ರೀ. ಆದ್ರೆ ಹೊತ್ತು ಗೊತ್ತಿಲ್ಲ. ಮನು ಮಾತ್ರ ಬೆಳಗ್ಗೆ ಸ್ಕೂಲ್ಗೆ ಹೋಗ್ತಾನಲ್ಲ, ಮನು ಸ್ಕೂಲ್ಗೆ ಹೋಗ್ತಾನಲ್ಲ, ಬೆಳಗ್ಗೆ ಮಾಡಿಸ್ತೀನಿ ರೀ. ಪಾಪ ಹುಡುಗಗೆ ಎಂಥ ಥಂಡಿ ಐತೆ ಅಂದ್ರೆ ಕೇಳಲ್ಲ, ಇನ್ನೊಂದು ಅಂದ್ರೆ ಕೇಳೋದಿಲ್ಲ. ಈಗ ನೋಡ್ರಿ ಎಷ್ಟು ಕಫ್ ಕೆಮ್ಮು ಐತೆ ಅವನಿಗೆ. ಜಳಕ ಮಾತ್ರ ಬಿಟ್ಟಿರೋದಿಲ್ಲ ಅವನು. ಅಕಸ್ಮಾತ್ ಬೇರೆ ಥರ ಏನಾದರೂ ಹುಷಾರಿಲ್ದಂಗೆ ಆಯ್ತಂದ್ರೆ ಅವತ್ತಷ್ಟೇ ಬಿಟ್ಟಿರ್ತೀನಿ, ಹಂಗೆ ಕಳ್ಸಿರ್ತೀನಿ. ಅದು ಬಿಟ್ಟರೆ ದಿನ ಜಳಕ ಮಾಡೇ ಕಳಿಸ್ತೀನಿ ಅವ್ನಿಗೆ, ಯಾಕಂದ್ರೆ ಸ್ಕೂಲ್ಗೆ ಹೋಗ್ತಾನೆ. ಇವಾಗ ತನ್ಮಯಿಂದ ಹಾಗಿಲ್ಲ, ಒಟ್ಟು ದಿನಾನು ಮಾಡಿಸ್ತೀವಿ ರೀ ಅವ್ನಿಗೆ ಜಳಕ. ಆದ್ರೆ ಒಂದು ಟೈಮಿಂಗ್ ಇಲ್ಲ, ಅವ್ನಿಗೆ ಯಾವಾಗ ಇಷ್ಟಪಡ್ತಾ ಅವಾಗ ಮಾಡೋನು ಅವನು. ನಮ್ಮ ಮಾತಂತೂ ಕೇಳೋದಿಲ್ಲ. ಇಲ್ಲ ಅವ್ರ ಪಾಪ ಬಂದು ಆಲ್ಮೋಸ್ಟ್ ಅವ್ನಿಗೆ ಮಧ್ಯಾಹ್ನ ಮೇಲೆ ಮಾಡಿಸೋದು ಜಾಸ್ತಿ ಜಳಕ. ಇಲ್ಲಿ ನೋಡ್ರಿ, ಇಲ್ಲಿ ಮಾಡ್ತೈತಿ. ಇನ್ನು ಏನೇನ ಗಂಟೆ ಬರ್ಸಾಕತ್ತ ನೋಡ್ರಿ ಹೋಗಿ ಅವನು. ಡಿಫ್ ಇಬ್ಬರು ಇಬ್ಬರೇ ಅದಾರಂದ್ರೆ ಯಾವುದೇ ಎಲ್ಲರ ಮನ್ಯಾಗ ಅಷ್ಟೇ, ಮಕ್ಳು ಎಷ್ಟೇ ಜನ ಇರಲಿ ಎಲ್ಲರೂ ಸೇಮ್ ಅಂತ ಇರಲ್ಲ. ಎಲ್ರಿಗೂ ಗೊತ್ತಿರೋ ವಿಷಯನ ಸೇಮ್ ಇರೋದಿಲ್ಲ ಅವರು. ಒಬ್ಬನು ಒಂಥರ ಇದ್ರೆ ಒಬ್ಬನು ಒಂಥರ ಇರ್ತಾನೆ. ಆಮೇಲೆ ಹೊರಗಡೆದು ತಿನ್ನೋಕೆ ಮನ್ವಿತ್ ಇಷ್ಟಪಡ್ತಾನೆ, ಅಷ್ಟಾಗ ಸಣ್ಣವಂತನೂ ಇಷ್ಟಪಡಲ್ಲ ರೀ. ಮನ್ಯಾಗ ಮಾಡಿ ನೀನು ಅಂತಾನೆ. ಏನು ಏನು ತರ್ತೀವಿ ಅಂದ್ರೆ ಹೊರಗಡೆ ಮನ್ಯಾಗ ಮಾಡು ಮಮ್ಮಿ ನೀನು ಅಂತಾನೆ. ಆದ್ರೆ ಮನ್ವಿತ್ ಹಾಗಿಲ್ಲ, ಹೊರಗಿನ ಕೊಟ್ರೆ ಇನ್ನೂ ಖುಷಿ ತಿನ್ನಕ್ಕೆ.
ತುಲಬು
ಹಂಗೆ ಜಳಕ ಅಂತ ವಿಷಯದಾಗ ಇವ ಭಾಳ.
ತುಲಬು ತುಲಬು
ಏನು ಕಂದ ನಿಂಗೆ ಬೇಕಾ ಕುಡಿಯಪ್ಪ, ನಾ ಹಿಡ್ಕೊಂಡು ನೀ ಕುಡಿ.
ಅಲ್ಲಿ ಕಸ ಹಾಕಂದ್ರೆ ಆತೋದು ಅಲ್ಲಿ ಹಚ್ಚಿರ್ತಾರ.
ಹ್ಞೂ
ನೋವಾಗುತ್ತೆ.
ನೋಡ್ಕೊ, ಕ್ಯಾಮ್ರಾ ತೋರಿಸ್ಕೊ. Okay.
Hi ma'am, welcome to my channel. ನಾನು ಅಂದ್ರೆ ನೋಡಿ ಫ್ರೆಂಡ್ಸ್, ನಾನು ಬೆಳಿಗ್ಗೆ ತನುಗ ತನು ಮಮ್ಮಿಗೆ ಹೇಳಿರ, ಮನು ಇನ್ನೂ ಎದ್ದಿಲ್ಲ ಅಂತಲ್ಲಿ ಹಂಗ ಸುಳ್ ಸುಳ್ಳು ಹೇಳಿದ್ರ. ನಾನು ಎದ್ದು ನಾನು ಬ್ರಷ್ ಮಾಡಿ ಮುಖ ತಕೊಂಡು ನಾನು ಮಮ್ಮಿ ಟಿಫನ್ ಮಾಡಿದ್ರು, ಅದನ್ನ ಹಾಕೊಂಡು ಉಂಡು ನಂಗೆ ಮಮ್ಮಿ ಸ್ನಾನ ಮಾಡಿಸಿ ಮತ್ತೆ ಮಮ್ಮಿ ಸ್ನಾನ ಮಾಡ್ಸಕ್ಕುಂಟಲ್ಲ. ಈಗ ನೋಡಿ ಫ್ರೆಂಡ್, ನಾವು ಬೇಗ ಉಂಡು ನಾ ವ್ಯಾನ್ ಬರೋ ಟೈಮ್ ಆಗೈತಿ, ಎಂಟು ಏಟ್ ಟ್ವೆಂಟಿ ಆಗೈತಿ. ನಾನೀಗ ಹೋಗ್ತೀನಿ ಸ್ಕೂಲಿಗೆ.
ಸ್ನೇಹಿತರೆ, ಈಗ ಮನ್ವಿ ತಂದು ವ್ಯಾನ್ ಬರೋ ಟೈಮ್ ಆಯ್ತು ರೀ. ನಾಷ್ಟ ಎಲ್ಲ ಅದು ಮಾಡಿದ. ನಾನು ಹೋಗಿ ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ವ್ಯಾನ್ ಬಂತು. ಹೋಗಿ ಅವ್ನ್ಗೆ ವ್ಯಾನ್ ಹತ್ತಿಸಿ ನೆಕ್ಸ್ಟ್ ನಾನು ಪೂಜೆ ಮಾಡಾಕತ್ತೀನಿ ರೀ. ತನ್ಮಯಿಂದ ಇನ್ನೂ ಜಳಕ ಆಗಿಲ್ಲರ ತ ಆಗಿಲ್ಲ ರೀ. ಯಾಕಂದ್ರೆ ತನುಗ ಅವ್ನ್ಗೆ ಯಾವಾಗ ಮಾಡ್ಸಂತಾನೋ ಆವಾಗ ಮಾಡ್ಸೋದು, ಇಲ್ಲ ನಾವು ಹೇಳಿದಾಗ ಅವ್ನ ಮಾತು ಕೇಳೋದಿಲ್ಲ. ಅವ್ನು ಸ್ವಲ್ಪ ಬೇರೆನ ಅದಾನ, ಅವ್ನು ಮಂಡತನ ನಗ್ತಾನೆ ನೋಡ್ರಿ ಅವ್ನ ಬಗ್ಗೆ ಹೇಳತ್ತೀನಿ ಅಂತೇಳಿ. ಮತ್ತು ಇಲ್ಲಿ ಹೊರ್ಗಡೆ ತುಳಸಿ ಕಟ್ಟೆಗೆ ಪೂಜೆ ಮಾಡಿದೆ ಸ್ನೇಹಿತರೆ. ನಾಷ್ಟಾಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡಿದ್ರಿ. ನಾನು ಅಲ್ಲಿ ವಿಡಿಯೋ ಒಂದು ಶೂಟ್ ಮಾಡಲಿಲ್ಲ, ಯಾಕಂದ್ರೆ ತನುಗೆ ಆ ಟೈಮ್ನಾಗ ಸ್ವಲ್ಪ ಜಗಳ ಬಂದಿತ್ತು, ಮೊಬೈಲ್ ಕೊಡು ಅಂತಂದ. ಆವಾಗ ಸ್ವಲ್ಪ ಮೊಬೈಲ್ ಕೊಟ್ಟಿದ್ರಿ ನಾನು ನಾಷ್ಟ ಮಾಡೋವರೆಗೂ, ಹಾಗಾಗಿ ಅಲ್ಲಿ ಶೂಟ್ ಮಾಡಿಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಅಷ್ಟೇ, ಮತ್ತೇನು ಮಾಡಿರಲಿಲ್ಲ. ಅದನ್ನ ತಿಂದು ಮನ್ವಿತಿಗೆ ಬಾಕ್ಸ್ ಹಾಕಿ ಕಳಿಸಿದೆ, ತಿಂದು ತೊಗೊಂಡು ಹೋಗ್ಯಾನ ರೀ. ಈಗ ನನ್ನ ಜೊತೆಗೆ ತನೂನು ಪೂಜೆ ಮಾಡುವಾಗ ನಾವು ಏನು ಗೊತ್ತು ರೀ, ಮಕ್ಕಳು ನಮ್ಮ ಮನೆಗೆ ಏನು ಮಾಡ್ತೀವಿ ಅದನ್ನು ನೋಡ್ತಿರ್ತಾರೆ, ಅದನ್ನ ಅಬ್ಸರ್ವ್ ಮಾಡ್ತಿರ್ತಾರೆ ರೀ, ಮತ್ತು ಅದನ್ನ ಕಲಿತಾರೆ ಅನ್ಸತ್ತೆ ಅವರು. ಹಂಗಾಗಿ ನಾವು ಟೋಟಲಿ ಎಲ್ಲ ಅವ್ರು ಏನೋ ಕಲಿತಾರೆ, ಏನೋ ಅವ್ರು ಹೆಂಗೋ ಬೆಳವಣ್ಗೆ ಆಕ್ಕಾರ ಅಂದಾಗ ಅದಕ್ಕೆ ಕಾರಣ ನಾವು ಇರ್ತೀವಿ. ಮನ್ಯಾಗ ನಮ್ಮದು ಮನೆ ವಾತಾವರಣ ಹೆಂಗಿರ್ತೋ, ಅಪ್ಪ ಅಮ್ಮ ಹೆಂಗೆ ನಡ್ಕೋತಿರ್ತಾರೋ ಅದ್ರ ಮೇಲೆ ಅವರು ಎಲ್ಲನೂ ಕಲಿತಿರ್ತಾರೆ, ಹಂಗೆ ದೊಡ್ಡವ್ರು ಆಕ್ಕಿರ್ತಾರೆ. ಈಗ ನನ್ನ ಜೊತೆನ ನಾ ಏನೆಲ್ಲ ಮಾಡ್ತೀನಿ ಎಲ್ಲದಕ್ಕೂ ಜ ಕೈ ಜೋಡಿಸ್ತಾರೆ ಇಬ್ಬರು, ತನು ಮನು ಇಬ್ರೂ. ಈಗ ಸ್ನೇಹಿತರೆ, ನಾನು ಎಲ್ಲ ಮುಗೀತ್ರಿ, ನಾಷ್ಟ ಮಾಡಾಕತ್ತಿದ್ದೆ. ತನು ಕರೆದೆ. ತನು ಮನು ಹೋಗುವಾಗ ಸ್ವಲ್ಪ ಮಾಡಿದ್ನಲ್ರಿ, ಹಾಗಾಗಿ ನಾಷ್ಟ ಮಾಡೋಕೆ ಬರಲಿಲ್ಲ ಅವನು. ನಾನು ನಾಷ್ಟ ಮಾಡಿದೆ. ಅವನದು ರೂಟೀನ್ಸ್ ಯಾವಾಗಲೂ ಹಿಂಗೆ ಇರೋದ್ರಿ. ಮನ್ವಿತ ಹೋಗುವಾಗ ಸ್ವಲ್ಪ ತಿಂದಿರ್ತಾನೆ ಅಷ್ಟಿಷ್ಟು, ತನ್ನ ಕೈನಂಗೆ ತಾನು ತಿನ್ನೋದು ಕಲೀಲಿ ರೂಢಿ ಅಲ್ಲ ಅಂತ ಬಿಟ್ಟಿರ್ತೀನಿ. ಆಮೇಲೆ ಹನ್ನೊಂದು ಹನ್ನೊಂದುವರೆ ಸುಮಾರು ಡೈಲಿ ಒಂದು ಸ್ವಲ್ಪ ಏನಾದರೂ ಲೈಟಾಗಿ ಮತ್ತೆ ಕೊಡಬೇಕು, ಅಷ್ಟೊತ್ತಿಗೆ ಉಣ್ಸಿದ್ರೆ ಆಯ್ತು ಅಂತೇಳಿ ನಾನು ಒಬ್ಬಾಕೆ ನಾಷ್ಟ ಮಾಡಾಕತ್ತೀನಿ ರೀ. ಸ್ನೇಹಿತರೆ, ಈಗ ನಾಷ್ಟ ಎಲ್ಲ ಆಯ್ತು ರೀ. ಯಜಮಾನ್ರು ಬಂದಿದ್ರು, ಅವರು ತೊಗೊಂಡು ಹೋದರು. ಚಹಾ ಬೂಸ್ಟು ತೊಗೊಂಬಂದಿದ್ರು, ಇಬ್ಬರು ಕುಡಿದ್ವಿ ತನು ನಾನು. ಈಗ ಮತ್ತೆ ಕೆಲಸ ಚಾಲು ಮಾಡ್ಬೇಕ್ರಿ. ಈಗ ಉಪ್ಪಿಟ್ಟು ಇನ್ನೂ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಉಳಿತ್ರಿ ಇಷ್ಟು.
ಮಧ್ಯಾಹ್ನಕ್ಕೆ ಯಜಮಾನ್ರು ತಿಂತಾರೆ. ಹೇಗೂ ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಪ್ಲ್ಯಾನ್ ರೊಟ್ಟಿ ಪಲ್ಯ ಮಾಡ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀನಿ ರೀ. ಅನ್ನ ಏನು ಮಾಡಲ್ಲ, ಈಗ ಮೂರ್ನಾಲ್ಕು ದಿನದಿಂದ ಬರೀ ಅನ್ನ ತಿಂದೀವಿ, ಹಾಗಾಗಿ ಅನ್ನದ ಅವಶ್ಯಕತೆ ಇಲ್ಲ. ರೊಟ್ಟಿ ಉಂಡಿದ್ದು ಇಷ್ಟು ಮೇಲೆ ಉಪ್ಪಿಟ್ಟು ಉಣ್ತಾರೆ ಅವರು. ಈಗ ಇಷ್ಟೊಂದು ಬಳಸ್ಕೊಂಡಿನಿ ಮುಸುರಿ ಯಾವುದೂ ಇಲ್ಲ. ಬಂಡೆ ಹೊರಗಿಟ್ಟಿನಿ, ಹೋಗಿ ತಿಕ್ಕೊಂಬರ್ಬೇಕು. ತಿಕ್ಕಿಟ್ಟು ಬಟ್ಟೆ ಒಗದು ಬರ್ತೀನಿ ರೀ. ಬಟ್ಟೆ ಒಗದು ಬಂದು ನೆಕ್ಸ್ಟ್ ನೋಡ್ರಿ ಚವಳಿಕಾಯಿ ಸೋಸಿಟ್ಟಿನಿ ರಾತ್ರಿನ. ಇದನ್ನು ಹುರ್ಕೊಂಡು ಚವಳಿಕಾಯಿ ಪಲ್ಯ ಮಾಡ್ಬೇಕು ರೀ. ಎಳೆವು ಎಷ್ಟು ಚಲೋ ಇದು. ನೀನು ರಾತ್ರಿ ಸೋಸಿಟ್ಟಿದ್ದಕ್ಕೆ ಆ ಕಡೆ ಈ ಕಡೆ ತುದಿ ಎಲ್ಲ ಇಲ್ಲಿ ಮುರಿದಿರ್ತಲ್ಲ, ಸ್ವಲ್ಪ ಕಪ್ಪು ಕಪ್ಪಾಗ್ಯಾವ ರೀ. ಅವನ್ನ ಇನ್ನೊಂದು ಸರಿ ತೊಳೆದು ಹುರಿದು ಪಲ್ಯ ಮಾಡ್ತೀನಿ. ಮಾಡಿ ಏನದು ರೊಟ್ಟಿ ಮಾಡ್ತೀನಿ. ಇವತ್ತು ಅಡುಗೆ ಇಷ್ಟ, ಮತ್ತೇನಿಲ್ಲ, ಚವಳಿಕಾಯಿ ಪಲ್ಯ ರೊಟ್ಟಿ. ನಮ್ಮ ತನು ನಾಷ್ಟ ಎಲ್ಲ ಮಾಡಿ ನೋಡಿರಿ ಆಟ ಆಡಕತ್ತಾನ ಬಿಸ್ಲಿಗೆ ಕುಂತು ಗಾಡಿ ಮೇಲೆ. ನೀರು ಇಟ್ಟೀನಿ ರೀ ಅವನಿಗೆ. ಈಗ ಬಾಂಡೆ ನೋಡಿರಿ, ಬಾಂಡೆ ಎಷ್ಟು ತಿಕ್ಕತ್ಲೆ ನೀರು ಕಾಯ್ತೇವು. ಜಳಕ ಮಾಡಿಸಿ ಬಟ್ಟೆ ಒಗಿತೇನೆ. ಕಂದ ಬಿಸಿಲು ಒಳಗಾಡ್ ಬಾ. ಸ್ನೇಹಿತರೆ, ಇಷ್ಟು ನಾಷ್ಟ ಇದು ಬೆಳಗಿಂದ ನಾಷ್ಟ ಆಗೋವರೆಗೂ ಅಂದ್ರೆ ಟೈಮ್ ಆಗಲೇ ಹತ್ತು ಗಂಟೆ ಮೇಲೆ ಆಯ್ತು ರೀ. ಮತ್ತು ಇಷ್ಟೊತ್ತಿಂದ ಮತ್ತೆ ಹೊಡೆ ನಾಷ್ಟ ಮಾಡಿದ್ದು ಎಲ್ಲ ಬಾಂಡೆ ಉಳಿತಾವಲ್ಲ ರೀ. ನಾನು ಆಗಿಂದಾಗ ಮಾಡ್ಕೊ ಕೂತ್ಕೋ ಮಾಡಿಬಿಡ್ತೀನಿ ರೀ. ಎತ್ತಿ ಎತ್ತಿ ಆಮೇಲೆ ಮಾಡಿದ್ರಾಯ್ತು ಆಮೇಲೆ ಮಾಡಿದ್ರಾಯ್ತು ಅಂತ ಬಿಟ್ರೆ ಬಾಂಡೆನೂ ಒಂದು ರಾಶಿ ಆಕ್ಕವ್ರಿ. ಆಮೇಲೆ ತಿನ್ ತಿಕ್ಕೋಕೆ ಮನ್ಸು ಬರೋದಿಲ್ಲ. ಹಾಗಾಗಿ ನಾನು ಎಷ್ಟೇ ಬರಲಿ, ಅದು ಒಂದೇ ಬರಲಿ ಎರಡೇ ಬರಲಿ, ಮೂರು ಹೊತ್ತೂ ಬಾಂಡೆ ತಿಕ್ತೀನಿ ನಾನು. ಸ್ನೇಹಿತರೆ, ಇಲ್ಲಿ ನೋಡ್ರಿ ಇಷ್ಟನ್ನು ಬಟ್ಟೆ ತಗೊಂಬಂದೀನಿ ರೀ. ಮಡ್ಚಿಡ್ತೀನಿ ಈಗ. ಮಡ್ಚಿಟ್ಟು ಏ ಬಾರೋ, ನೀರು ಕಾದುರಿ ತನುಗ ಬಾ ಕಂದ, ಜಳಕ ಮಾಡಿಸ್ತೀನಿ ಬಾ, ಜಳಕ ಮಾಡಿಸ್ತೀನಿ ಬಿಚ್ಚ ಹಂಗೆ ಬಿಚ್ಚ. ಇವತ್ತು ನಿಜವಾಗಿಯೂ ಭಾಳ ಅಂದ್ರೆ ಭಾಳ ಖುಷಿ ಆತು. ಯಾಕಂದ್ರೆ ತನು ಜಳಕ ಮಾಡೋಕೆ ಹ್ಞೂ ಅಂದ್ರಿ, ಇಲ್ಲಾಂದ್ರೆ ಅವ್ರ ಪಪ್ಪ ಬರೋರ್ಗೆ ಕಾಯಿಸ್ಬೇಕಾಕಿತ್ತು. ನಾನು ಮಾಡಿಸ್ತೀನಿ ಅಂದಿಂದ ನಾನು ನೀರು ಇಟ್ಟಿದ್ದೆ, ಹ್ಞೂ ಅಂದಿಂದ ನೀರು ಇಟ್ಟಿದ್ದೆ. ಜಳಕ ಮಾಡ್ಸ್ಕೊಂಡು ಕರ್ಕೊಂಡು ಬಂದೆ ರೀ. ನೋಡಿರಿ ನಮ್ಮ ಕೂಸೆಲ್ಲ ರೆಡಿ ಆಯ್ತು ನೋಡ್ರಿ.
ಅಲ್ಲ ಫೋಟೋ ತೆಗಿ.
ಹಾಂ ತೆಗಿತ್ನಿ, ಫೋಟೋ ತೆಗಿಬೇಕಂತ ಒಂದಿನ ರೆಡಿ ಆಗ್ಯಾನಂತ, ಅದಕ್ಕೆ ಫೋಟೋ ತೆಗಿ ಅಂತ ಹೇಳತ್ತ. ನಾನು ವಿಡಿಯೋ ಮಾಡಿದ್ರೆ ಅಲ್ಲ ಫೋಟೋ ತೆಗಿ ಮಮ್ಮಿ ಅಂತ.
ನಾನು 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 ಫೋಟೋ.
ಏನು ಮಾಡ್ತಿ? ಸ್ನೇಹಿತರೆ, ಬಟ್ಟೆ ಎಲ್ಲ ಒಗೆದು ಹಾಕಿದ್ರಿ. ಬಾಂಡೆ ಅದು ಬಟ್ಟೆ ಆಯ್ತು, ತನು ಜಳಕ ಆಯಿತು, ಎಲ್ಲ ಆಯಿತು. ಈಗ ಬಟ್ಟೆ ಎಲ್ಲ ಮಡಚಿ ಇಟ್ರಿ ಎಲ್ಲಾನ.
ಮಮ್ಮಿ
ಓಪ ಹಾಂ ಹಾಂ ಚಪ್ಪಲ್ ತೋರಿಸ್ಲೆ?
ಚಪ್ಪಲ್ ತೋರಿಸ್ಬಾರ್ದು.
ಹಾಂ ಹಾಂ ತೋರಿಸಿನ. ಆ ಮ್ಯಾಟ್ ಸೀದಾ ಮಾಡಿ ಬಾ. ಈಗ ಸೀದಾ ಬೆನ್ನು ಬಂತ್ರಿ. ಮೇ ಎದ್ದಾಗಿಂದ ಏಕ ಕಂಟಿನ್ಯೂ ಕೆಲಸ ಆಯ್ತಲ್ಲ. ಓಮ ಎಷ್ಟು ಐ ಆರು ಗಂಟೆಯಿಂದನೂ ಚಲೋ ಆಗೈತೆ ರೀ ಕೆಲಸ ಮುಗೀತು.
Mummy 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 mummy
ಈಗ ಇವನ್ನ ಹುರಿದು ಈ ಪಲ್ಯ ಮಾಡ್ತೀನಿ ರೀ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಒಂದು ಹತ್ತು ನಿಮಿಷ ಇವನ ಜೊತೆಗೆ, ತನು ಜೊತೆಗೆ. ಏನಕ್ಕಂದ ಏ ಹಂಗೆ ಮಾಡ್ಬಿಡ್ದ ಹೊಡ್ತಾರ. ತನು ಜೊತೆ ಸ್ವಲ್ಪ ರೆಸ್ಟ್ ಮಾಡಿ ಬಂದು ಇವನ್ನ ಹುರಿದು ಪಲ್ಯ ಮಾಡ್ತೀನಿ ರೀ.
mummy.
ಏನದು ನಿಂದು ಆಟ ತನು? ಬೂ ಕುಡ್ದು ಬರೋದು, ಬೂ ಕುಡ್ದು ಬರೋದು, ಹೋಗಿ ಹೋಗಿ, ಹೌದಲ್ಲ?
A B C D E F Two double.
ಹಂಗನೆ ಹೇಳೋದು ತಪ್ಪ ತಪ್ಪ.
ಅಲ್ಲ, ನಾನು ತಿಂತೆ.
ಹ್ಞೂ ಹೇಳು.
One, two, three, four, five, six, seven, eight, nine, ten, thirteen,
Eleven eleven ಹ್ಞೂ twelve ಹ್ಞೂ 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 Very good.
eleven, fourteen, twelve, fifteen, seventeen, eighteen, nineteen, twenty. Twenty nine ಮತ್ತೆ.
ಸ್ನೇಹಿತರೆ ನೋಡ್ರಿ, ಸ್ವಲ್ಪ ಹೊತ್ತು ತನು ಜೊತೆ ಆಟ ಆಡಿದೆ, ರೆಸ್ಟ್ ಮಾಡಿದೆ, ಬೆನ್ನು ಬಂದ್ಬಿಡೈತೆ ರೀ. ಈಗ ಬೆಳಗಿಂದ ಚಾಲೂ ಮಾಡಿನೆಲ್ಲ ಕೆಲಸ ಭಾಳ ಆತು, ಬೆನ್ನು ಬಂದೈತಿ. ಈಗ ರೊಟ್ಟಿ ಒಂದು ಮಾಡ್ಬೇಕು ರೀ, ಭಾಳ ಅಲ್ಲ, ಮಧ್ಯಾಹ್ನಕ್ಕೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟು ಮಾಡ್ತೀನಿ ರೀ. ಇದು ನಮ್ಮ ತನು ಈಗ ಚಾಪೆ ಹಾಸ್ಕೊಂಡನ್ರಿ. ಈಗ ಇಲ್ಲೇ ಆಟ ಆಡಿ ಆಟ ಆಡಿ ಮಲ್ಕೋಬೇಕು ಅವನು. ಈಗ ಒಂದು ತಾಸು ಹಿಂಗೆ ಮಕ್ಕೊಂಡಿದ್ನಂದ್ರೆ ಮನೆ ಗದ್ಲಿ ಇಲ್ದಾಗ ಮಕ್ಕೋತಾನೆ ರೀ. ಮನೆಗೆ ಯಾರು ಇದ್ರೆ ಮಕ್ಕೊಳೋದಿಲ್ಲ, ಯಾಕಂದ್ರೆ ಬರೀ ಅವ ಸ್ವಲ್ಪ ಮನೆ ಗದ್ದಲ ಇರುತ್ತಲ್ರಿ, ಆಟಕ್ಕೆ ಬೀಳ್ತಾನೆ ಅವ್ರ ಜೊತೆ ಇವ್ರ ಜೊತೆ ಮಾತಾಡ್ಕೊತ. ಈಗ ನಾವೇ ಇಬ್ಬರಲ್ಲ, ಇನ್ನು ಮೊದ್ಲು ಇತ್ತಲ್ರಿ ರುಟೀನ್ ಆ ಮನೆಗಿದ್ದಾಗ, ಅದು ಮತ್ತೆ ಹೊಸ ಆ ಥರ ರುಟೀನ್ ಚಾಲು ಆತ್ರಿ ಮೊದ್ಲಿನ ಹಂಗನ ಅಂತಾನ ಅಲ್ಲಕಂದ. ಏನು ಬಿಸಿಲು ನೋಡ್ರಿ. ಏನು ಕಂದಮ್ಮ, ನಾನಿಲ್ಲಿ ಚವಳಿಕಾಯಿನ ಹುರಿಯಾಕತ್ತೀನಮ್ಮ. ಸ್ನೇಹಿತರೆ ಈಗ ನೋಡ್ರಿ ಪಲ್ಯ ಮಾಡಾಕತ್ತಿದ್ದೆ ನಾನು, ಚವಳಿಕಾಯಿ ಪಲ್ಯ. ನಾನು ಏನಿಲ್ಲ, ಈಸಿಯಾಗಿ ಮಾಡು ಮಾಡ್ಬೋದು ಚವಳಿಕಾಯಿ ಪಲ್ಯ. ಆದ್ರೆ ನಮ್ಮ ಮನೆಯೊಳಗೆ ಫೇವ್ರೇಟ್ ಪಲ್ಯ ಇದು ಮಾತ್ರ. ಆಮೇಲೆ ಭಾಳ ಎಳೆವಿದ್ದು ರೀ, ಭಾಳ ಮಸ್ತಿದ್ದು, ಫ್ರೆಶ್ ಇದ್ದವು. ಈಗ ನೋಡಿರಿ ಏನಿಲ್ಲ, ಅದಕ್ಕೆ ಒಂದು ಟೊಮೆಟೊ ನೆಚ್ಕೊಂಡೀನಿ. ಇಷ್ಟ ಇದ್ದವ್ರು ಹಾಕ್ಬೋದು, ಇಲ್ಲಾಂದ್ರೆ ನಡಿತೈತಿ, ಹಾಕದೇ ಇದ್ದರು ಒಂದು ಉಳ್ಳಾಗಡ್ಡಿ ಇಷ್ಟ ಹೆಚ್ಕೊಂಡಿದ್ದು ನಾನು, ಮತ್ತೇನೇ ಇಲ್ಲ. ಸ್ವಲ್ಪ ಬೆಚ್ಚಗೆ ಮಾಡಿ ತಗೊಂಡಿರ್ತೀವಲ್ಲ ರೀ ಚವಳಿಕಾಯಿನ, ಜೀರಿಗೆ ಸಾಸಿವೆ ಉಳ್ಳಾಗಡ್ಡಿ ಅದೆಲ್ಲ ಒಗ್ಗರಣೆ ಕೊಟ್ಟಿಂದ ಟೊಮೆಟೊ ಹಣ್ಣು ಅದೆಲ್ಲ ಹಾಕಿ ಸ್ವಲ್ಪ ಮೆತ್ತಗಾಗಿಂದ ಅದಕ್ಕೆ ಅರಶಿನ ಉಪ್ಪು ಖಾರ ಪುಡಿ ಹಾಕ್ತೀನಿ ರೀ. ಹಾಕಿಂದ ಮತ್ತು ಶೇಂಗಾ ಪುಡಿ ಇಲ್ಲ ಗುರೆಳ್ಳು ಪುಡಿ ಎರಡರಾಗ ಒಂದು ಇಲ್ಲ ಎರಡನ್ನೂ ಹಾಕ್ಬೋದು. ನಮ್ಮ ಮನೆಗೆ ಈ ಸದ್ಯಕ್ಕೆ ಮಾತ್ರ ನಾನು ಶೇಂಗಾ ಪುಡಿ ಇತ್ತು, ಶೇಂಗಾ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನ ಹಾಕಿದ್ರೆ ಚವಳಿಕಾಯಿ ಹಾಕಿ ಕುದಿಸ್ಬಿಟ್ರೆ ಆಯ್ತು ರೀ, ಚವಳಿಕಾಯಿ ಪಲ್ಯ ರೆಡಿ. ಆದರೆ ಇದಕ್ಕೆ ಹೈಲೈಟ್ ಅಂದ್ರೆ ಅದೇ ಶೇಂಗಾ ಪುಡಿ. ಶೇಂಗಾ ಪುಡಿ ಹಾಕಿದ್ರೆ ಪಲ್ಯ ಯಾವುದೇ ಆಯಿತು ಅಷ್ಟು ರುಚಿಯಾಗಿರ್ತೈತೆ ರೀ. ಇಷ್ಟ ರೀ. ಇದಕ್ಕೆ ಯಾವ ಮಸಾಲೆ ಏನು ಹಾಕೋದಿಲ್ಲ, ನಿಮಗೆಲ್ಲ ಗೊತ್ತೈತಿ ಪಲ್ಯಕ್ಕೆ ಯಾವುದೇ ಮಸಾಲೆ ಹಾಕಲ್ಲ ನಾನು. ಹಾಕಿದ್ರೆ ಏನಾದರೂ ಗ್ರೇವಿ ಮಾಡಿರ್ತೇನೆ ರೀ, ಮೊಟ್ಟೆ ಗ್ರೇವಿ ಅದು ಯಾವ್ದಾರು ಮಾಡಿದಾಗ ಹಾಕಿರ್ತೀನಿ. ಓಪ ಈಗ ನೋಡ್ರಿ ಜೀರಿಗೆ ತಿನ್ ಕುಂತದ ನೋಡ್ರಿ ತನು ಬಂಗಾರ. ಯಾಕಂದ್ರೆ ಇವ್ನು ತೆಗ್ಸ ನಾಮ ನಿಂಗೆ ಅವು ಮೂರು ಮನೆ ಓಪ್ನಿಂಗ್ನ್ಯಾಗ ಓಪ್ನಿಂಗಿಗೆ ನಾವು ಹೋಗಿದ್ವಲ್ರಿ, ನಂಗೆ ಕಾಲುಂಗ್ರ ಮುಗುಟ್ಟು ತೊಗೊಂಬಂದ್ರ. ಅವತ್ತು ಇವನ್ಗೆ ಚೇಂಜ್ ಮಾಡಿಸ್ಬೇಕಂತೇಳಿ ಹೋಗಿವಿ, ಅದು ಅಲ್ಲಿ ನೆನಪಾಗಿಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಇತ್ತಲ್ರಿ, ಹಂಗಾಗಿ ನೆನಪಾಗ್ಲಿಲ್ಲ ಅದು.
ಹಳೆ ಹೋಗಿ ಅಂತ ನೋಡ್ರಿ ಪಾಪ ಹುಡುಗೋಗ. ಹೊಸ ತರನಮ್ಮ ನಿನಗೆ ಬಂಗಾರ. ಅಣ್ಣನ ಕಿವ್ಯಾಗ ಐತಲ್ಲ ಅತ್ತ ತರಣ ಒಂದ ಹಳ್ಳ ಅದು ತೆಗಿಸ್ತೀನಿ ರೀ, ತೆಗಿಸಿ ಎತ್ತಿಡ್ತೀನಿ. ಬೇಕು ಮುಂದೆ ದೊಡ್ಡರಾಗಿ ನೆನಪಿಗೆ ಬೇಕಾಗ್ತಾವ ಮೂರು. ನಾ ಅಲ್ಲಿ ತೆಗಿತಾರ ಅವರೆಲ್ಲ ಬಂಗಾರ ಅಂಗಡಿಯವ್ರು ಹಿಂಗೆ ತೊಗೊಂಡು ಹಿಂಗೆ ತೆಗೆದು ಬಿಡ್ತಾರೆ. ಒಂದು ಪಕ್ಕಡಾರ ಏನಾರು ಹಿಡಿದು ಕಟ್ ಮಾಡಿಬಿಡ್ತಾರೆ. ಅದನ್ನು ಕಟ್ ಮಾಡಿ ನಮ್ಮ ಕೈ ಕೊಡ್ತಾರೆ, ಹೊಸದು ಹಾಕಿ ಕಳಿಸ್ತಾರೆ. ಹ್ಞೂ ಅವ್ರ ಪಪ್ಪಾಗ ಒಂದು ಇವ್ನಿಗೊಂದು ತರ್ಬೇಕು ರೀ. ಅವ್ರ ಪಪ್ಪಾಗ ನಾನು ಒಂದು ಸರಿ ತೋರಿಸಿದ್ದೆ, ನಂದು ಯೂಟ್ಯೂಬ್ ಪೇಮೆಂಟ್ ಒಳಗೆ ಗಿಫ್ಟ್ ಕೊಡ್ಸೀನಿ ಅಂತೇಳಿ, ಸಣ್ಣದು ಒಂದು ಸಾವಿರ ರೂಪಾಯ್ದು. ಅದು ಪಿರಿಕ್ ಹೋಗ್ಬಿಟ್ಟೈತ್ರಿ ಈಗ. ಅವರು ಇಲ್ಲಿ ಕಿವ್ಯಾಗಿಲ್ಲ ಅವ್ರಿಗೆ ಈಗ ಹಂಗಾದ.
ಮಮ್ಮಿ ಅಂತ ತಾಳಿ ತಾಳಿತ್ತು.
ಅವ್ನು ಕಲರ್ ಕಲರ್ ಬೇಕಂತ ನೋಡ್ರಿ. ಆ ತರಣ ನಿನಗೊಂದು ಪಪ್ಪಗೊಂದು ಹಳೆ ತರ ತರೋಣ ಅಂತ ಸಣ್ಣ ಹಿಡಿದು ಕೊಡ್ಸೋಣ. ರೊಟ್ಟಿ ಮಾಡಿದ ಮೇಲೆ ಸಿಗ್ತೀನಿ ಸ್ನೇಹಿತರೆ. ಮನು ಬರ್ತಾನ ಅಷ್ಟೊತ್ತಿಗೆ. ಇಲ್ಲ ನೋಡ್ರಿ ಸಾರು, ಟೊಮೆಟೊ ಸಾರು ಕುದಿಯಾಕಿಟ್ಟೀನಿ. ಸ್ವಲ್ಪ ಖಾರ ಆಗಿತ್ತು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಕುದ್ಸಾಕಿಟ್ಟೀನಿ.
ಮಮ್ಮಿ ಮೊನ್ನೆ ಬಂದಿನಲ್ಲ.
ಮನು ಬಂದ್ನಾಕಂದ ಹೌದು ತಡಿ ಗಾಡಿ ಸೌಂಡ್ ಆತ್ರಿ. ಮನು ಬಂದ. ಹೈ ಅದು ಬ್ಯಾಗ್ ಯಾಕೆ ಓಪನ್ ಮಾಡ್ಕೊಂಬಂದಿರ್ತಿ ಕಂದ ನೀನು? ಜಿಪ್ನ ಗೇಟ್ ಹಾಕಿ ಬಾ. ಈ ಪಾ ಬರ್ತಾವ ನೋಡು ಈಗ ಹಾಡು ಬರ. ಏನ ಹಾಡು? ಹಾಂ ಬಾರಿ ಕಲ್ತಿಯಲ್ಲ ಕಂದ. ಎರಡು ಅಲ್ಲಿ ರೂಮ್ನ ಇಟ್ಟು ಬಂದ್ಬಿಡು. ಸಾಕು ಸಗದು ಹೊರಗಿಟ್ಟು ಬಾ ಅವನ. ತೊಡೀತ್ನಂತ. ಸಾಕು ಸಾಕು ಬಿದ್ದಿ ನಿನ್ ಡಾನ್ಸ್. ಆಯ್ತು ಸ್ನೇಹಿತರು, ರೊಟ್ಟಿ ಇಟ್ಟು ಮುಗೀತು ನೋಡ್ರಿ. ಲಾಸ್ಟ್ನೇ ರೊಟ್ಟಿ. ಹೊಟ್ಟೆ ನೋಡ್ರಿ ಹಂಗೆ ಉಬ್ಬಿತ್ತು ಮತ್ತು ಹೋಳಿಗೆ ಹೋಳಿಗೆ ಆದಂಗೆ ಐತೆ ರೊಟ್ಟಿ. ಮುಟ್ಗಿ ಮಾಡ್ಕೊಡ್ತೀನಿ ಅಂದ್ರೆ ಇಬ್ಬರು ವಲ್ಲ ಅಂತಾರೆ. ಇಬ್ಬರು ಒಂದೊಂದು ಈಗ ಆರೆಂಜ್ ಹಣ್ಣು ತಿಂದ್ರು ಬಂದು. ಹಾಗಾಗಿ ಈಗ ಅವ್ರಿಗೆ ಹಸಿವಾಗಿಲ್ಲ. ಹೋಕಂದ ಏನಾಯ್ತು? ಅಚ್ಚಿ ಪಲ್ಯ ಅಮ್ಮು ಶಾ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕ್ರಿ. ರೊಟ್ಟಿ ಮಾಡಿದ್ದೆ ನೆನೆ ಕೆಟ್ಟಿನ ಸ್ವಲ್ಪ ಇದೆಲ್ಲ ಮಿದ್ದಿರ್ತೀವಲ್ಲ, ಸಕ್ಕಿಟ್ಟಿರ್ತೈತಿ, ಒಣಗಿರ್ತೈತಿ.
ಮಮ್ಮಿ ನಾನು ಬಾಪಲ್ಲಕ್ಕೆ ಮಮ್ಮಿ ನಾನು ಬಾವಲ್ಲಕ್ಕೆ.
ಹಂಗಾಗಿ ಇನ್ನು ಸ್ವಲ್ಪ ನೆನೆಸ್ತೀನಿ, ನೆನೆಸಿ ಆಮೇಲೆ ಬಂದು ಸ್ವಚ್ಛ ಮಾಡ್ತೀನಿ. ಏನಮ್ಮ ಸೋನ್ ಪಾಪಡಿ ತಿನ್ ತಗೋ. ಸ್ನೇಹಿತರೆ ಚೌಳಿಕಾಯಿ ಪಲ್ಯ ನೋಡ್ರಿ ಸಖತ್ತಾಗೈತು. ಊಟ ಮಾಡಾಕತ್ತೀವಿ, ಮಸ್ತಾಗೈತಿ. ಇವ್ ನೋಡ್ರಿ. ಏ ಏ ಏ ಕಂದ ಹೆಂಗೈತಿ ಚೌಳಿಕಾಯಿ ಪಲ್ಯ ಹೆಂಗೈತಿ? ಏ ಕುಣಿತಾಳ ಕುಣಿತಾಳ. ಏ ನಿನ್ನ ಬರೀ ಅದ ಹಾಡ ನಿನಗ. ಅಲ್ಲಿ ಆಟೋದಾಗ ಹತ್ತಿತ್ತಾ? ಸರಿ ಹೆಂಗೈತಿ ಹೇಳ ಪಲ್ಯ, ಹೆಂಗೈತಿ ಪಲ್ಯ?
ಪಲ್ಯ ಮಸ್ತ್ ಆಗೈತೆ. ಅದು ನನ್ನ ಫೇವ್ರೇಟ್ ಚೌಳಿಕಾಯಿ ಪಲ್ಯ, ಭಾರಿ ಅಂದ್ರೆ ಭಾರಿ ಆಗೈತ್ರಿ. ನಾವೆಲ್ಲ ರೆಡಿ ಮಾಡಿದ್ದು ನನ್ನ ಐತಿ, ಸೂಪರ್ ಆಗೈತೆ. ನೀವು ಊಟ ಮಾಡಕ್ಕೆ ಕುಂತಿ ಯಾವಾಗ?
ಇಲ್ಲ
ಹೌದಾ? ನಾ ಊಟ ಮಾಡ್ಕೊಂತ ಬರ್ಬೇಕು.
ಅವ್ರಿಗೆ ಅಂತ ತೊಗೊಂಬಂದೆ ಒಂದು ರೊಟ್ಟಿ ಹಾಕ್ಕೊಂಡು ತಿನ್ನಲಿಲ್ಲ ಅವರು.
ಹ್ಞೂ
ಆಟ ಆಡಕತ್ತಿದ್ರು. ಹ್ಞೂ, ಪಪ್ಪ ಬಂದ್ಮೇಲೆ ಉಣ್ತೀವಿ ಅಂತಂದ್ರೆ ಮತ್ತೇನು ಮಾಡಿ, ಪಪ್ಪ ಅನ್ಬೇಕು ಹಂಗೆ ಸುಮ್ಬಿಟ್ಟೆ. ಈಗ ನಾವು ಒಂದು ರೊಟ್ಟಿ ಹಾಕ್ಕೊಂಡು ರೊಟ್ಟಿ ಪಲ್ಯ ತಿನ್ನೋಣ. ಅವ್ರಿಗೆ ಅಂತ ಹಾಕ್ಕೊಂಡು ಹೋಗಿದ್ದು ಒಂದು ರೊಟ್ಟಿ ನಾನೇ ತಿಂದೆ. ಇದೊಂದು ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬುತ್ತೆ. ಅನ್ನ ಅನ್ನ ಮಾಡಿಲ್ಲಲ್ರಿ ಇವತ್ತು, ಶಾವಿಗೆ ಉಪ್ಪಿಟ್ಟು ಐತಿ, ಅದನ್ನೇ ಸ್ವಲ್ಪ ತಿಂದ್ರೆ ಆಯಿತು. ಮೇಲೆ ಚೌಳಿಕಾಯಿ ಪಲ್ಯ ಅಂತೂ ನೋಡಿದ್ರೆ ಅದನ್ನ ಕಲರ್ ನೋಡಿ ಏನು ಚಂದ ಆಗೈತೆ ಅಂದ್ರೆ ಏನು ಮಸ್ತ್ ಆಗೈತಿ, ರುಚಿನ ಹಂಗಾಗೈತೆ ರೀ ಅದು. ಯಾಕಂದ್ರೆ ಶೇಂಗಾ ಪುಡಿ ಹಾಕಿನಲ್ರಿ, ಶೇಂಗಾ ಪುಡಿ ಹಾಕಿದ್ರೆ ಪಲ್ಯ ಭಾರಿ ರುಚಿ ಆಕ್ಕವು, ಹಾಗಾಗಿ ಅದು ಅನಾಹುತ ಆಗೈತೆ ರೀ. ಯಪ್ಪೋ, ಎಷ್ಟೋ ದಿನ ಆಗೈತೆ ಚೌಳಿಕಾಯಿ ಪಲ್ಯ ತಿಂದು. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಕರೆಕ್ಟ್ ಐದೂವರೆ ಆಗೈತೆ ರೀ. ಐದು ಗಂಟೆಗೆ ಎದ್ದೆ ನಾನು, ಸ್ವಲ್ಪ ಹಂಗೆ ಸುಮ್ಮನೆ ರೆಸ್ಟ್ ಮಾಡಿದೆ. ಮನು ಕೆಮ್ಮು ಜಾಸ್ತಿ ಆಗೈತಿ ಇವತ್ತು, ಮಧ್ಯಾಹ್ನ ಜಾಸ್ತಿ ಕೆಮ್ಮಿದ. ಔಷಧಿ ಅದೆಲ್ಲ ಹಾಕಿ ನಿದ್ದೆ ಸ್ವಲ್ಪ ನಿದ್ದೆ ಹತ್ತಾತೈತಿ. ಯಾಕಂದ್ರೆ ಬೆಳಗಿಂದ ಕೆಲಸ ಮಾಡಿದ್ನೆಲ್ಲ, ಭಾಳ ಸುಸ್ತು ಅನಿಸುತ್ತೆ. ನಿದ್ದೆಗೆ ಜಂಪ್ ತೊಗೊಳಕತ್ತಿತ್ತು, ಅವನು ಕೆಮ್ಮು ಜಾಸ್ತಿ ಆಗಿ ಎದ್ದು ಸ್ವಲ್ಪ ವಾಮಿಟ್ ಅದೆಲ್ಲ ಮಾಡ್ಕೊಂಡ. ಹಂಗಾಗಿ ಅದು ಹೆಂಗೆ ನಿದ್ದೆ ಹತ್ತತ್ರಿ. ಹಂಗಾದಾಗ ಎದ್ದು ಸಂಜೆ ಮತ್ತೆ ಐದು ಗಂಟೆ ಆಗಿತ್ತಲ್ರಿ, ಎದ್ದು ಹಂಗೆ ಸೀದಾ ಕೆಲಸ ಮಾಡಿದೆ. ಕಸ ಅಂದೆ ಇಷ್ಟು ಬಾಂಡೆ ತಿಕ್ಕಿದೆ, ಅಂಗಳದೊಂದು ಕಸ ಐತ್ರಿ, ಈಗ ಹೋಗಿ ಅಂದ್ ಬರ್ಬೇಕು. ಏನಕ್ಕಂದ ಇವನು ಮಲ್ಕೊಂಡಿದ್ದ, ಒಂದು ತಾಸು ಮಲ್ಕೊಂಡಿದ್ದಾನೆ ರೀ. ಮಲ್ಕೊಂಡಿದ್ದ ಜಗಳ ಬಂದಿರ್ತೈತಿ ಹುಡುಗನಿಗೆ. ನೋಡ್ರಿ ಅಲ್ಲಿ ಕೆಮ್ಮಾಗತ್ತೆ ಅಂದ್ ಮನು. ಅದು ಎಷ್ಟೋ ದಿನ ಆಗಿತ್ತು ಹೋಗಿತ್ತು, ತಿಂಗಳಗಟ್ಲೆ ಹೋಗಿತ್ತು ಅದು, ಮತ್ತೆ ಬಂದೈತ್ರ. ಆ ಥರ ಕೆಮ್ಮು ಬಂದ್ರೆ ನಮ್ಗೆ ಹೆದರಿಕೆ ಬಂದ್ಬಿಡ್ತೈತಿ, ಬೇಗ ಕಡಿಮೆ ಆಗ್ತಿರೋ ಕೆಮ್ಮದು.
ಜಿಗಿತಲ್ಲ.
ಜೀರಿಗೆ ಕೊಳ್ಳ ಬಂದು ನೋಡ್ರಿ, ಜೀರಿಗೆ ಕೊಡು ನನಗೆ ಅಂತೇಳಿ.
ನಂಗೂ ಬೇಕು.
ಹ್ಞೂ ತೊಗೊಬರ್ರಿ.
ಒಂದು
ಹ್ಞೂ ತಗೋ. ಸ್ಪೂನ್ ಯಾವ್ದು ಕೊಟ್ಟು?
ಒಂದು
ಹ್ಞೂ ಹೇಳು.
ಇದು ಒಳ್ಳೆ ಬೀಳುತ್ತಲ್ಲ.
ಹಾಂ, ಪಿಚುಗುಣಿ, ಪಿಚುಗುಣಿ ಅಂತಾರ, ಗುಲ್ಲಾಲ್ ಪಿಚುಗುಣಿ ಅಂತಾರಲ್ಲ ಅದದು ಸ್ನೇಹಿತರೆ.
ಬಾರ್ ಮಾತಾಡ್ತ.
ಹಾಂ ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಕರೆಕ್ಟ್ ಆರು ಗಂಟೆ ಐತ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆ ಬಂದೆ.
ಬನ್ನಿ ಬನ್ನಿ.
ನಮ್ಮ ತನಗಿನ್ನೂ ಹುಳ ಹೋಗಿಲ್ರಿ, ಜಗಳ ಇನ್ನೈತಿ, ಎಲ್ಲಿ ಕುಂದ್ರಿಸ್ಕೊಡಲ್ಲ, ನಿಲ್ಲಿಸ್ಕೊಡಲ್ಲ. ಕಾಯ್ ಬಿಡ, ಅಣ್ಣಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಮನ್ವಿತ್ ಈಗ ಹೋಮ್ವರ್ಕ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾನ್ರಿ ಆರು ಗಂಟೆಗೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವ್ರಿಗೆ ಇದು ಕೊಟ್ಟಾರೆ, ಡ್ರಾಯಿಂಗ್ ಡ್ರಾಯಿಂಗ್ ಐತ್ರಿ, ಮತ್ತು ಟೇಬಲ್ಸ್ ಕೊಟ್ರ ಅಂತ one to five two times ಬರ್ಯಾಕ. ಈಗ ಮಾಡ್ತಾನ ಅವನು. ಮಾಡಿದ ಮೇಲೆ ಮತ್ತೆ ಮುಂದೆ ಏನಾಗುತ್ತೆ ನೋಡೋಣ. ಈ ಹುಡುಗನಿಗೆ ಯಾವ ಹುಳ ಹಾಕೋ ನೋಡ್ಬೇಕ್ರಿ ಇನ್ನು. ಸ್ನೇಹಿತರೆ, ಈಗ ನೋಡ್ರಿ ಯಜಮಾನ್ರು ಬಂದ್ರಿ, ಇನ್ನು ಎಲ್ಲ ಕೆಲಸ ಎಲ್ಲ ಮುಗ್ದೈತಿ. ಸುಮ್ ಕೂಡ ಏನದು ಬೇಗ ಬಂದಾರ ಇವತ್ತು, ಒಂಬತ್ತು ಇಪ್ಪತ್ತು ಅನ್ನತ್ಲೆ ಬಂದಾರ. ಈಗ ಮನ್ವಿತಿಗ ಹೋಮ್ವರ್ಕ್ ಎಲ್ಲ ಆಗಲೇ ಮಾಡಿಸಿದ್ರಿ.
ಏ ಮನ ನೋವಾಗುತ್ತ ಬೆನ್ನಿಗ
ಬೆನ್ನು ಹೋಗಲ್ಲ, ನೀನ ಹಂಗೆ ಮಾಡೋದು, ಕೈ ಬಿಡ, ಹಂಗೆ ಕೈ ಕಟ್ಕೊಂಡು ಏನ ಕೋತಿ. ಈಗ ನೋಡ್ರಿ ನಮ್ಮ ಮನ್ವಿತ್ ಸ್ಟೇಟ್ಸ್ ಆ್ಯಂಡ್ ಕ್ಯಾಪಿಟಲ್ಸ್ ಹೇಳ್ತಾನ, ರಾಜ್ಯಗಳು ಮತ್ತು ರಾಜಧಾನಿಗಳು ಹೇಳ್ತಾನ.
ತನು ಬಂದ್ರೆ. ಹ್ಞೂ.
ಇಪ್ಪತ್ತೆಂಟನು ಹೇಳ್ತಿಲ್ಲ ಯಾಕಂದ
ಒನ್ ಒನ್ ಬರಲ್ಲ.
ಒಂದು ಬರಲ್ಲ ನಿಂಗೆ, ಸರಿ ಯಾವ್ದು ಬರಲ್ಲ ಅದನ್ನ ಹೇಳ್ತೀನಿ, ಹೇಳ್ತೀಯಾ? ಈಗ ನೋಡ್ರಿ ನಮ್ಮ ಮನ್ವಿತ್ ಹೆಂಗೆ ಹೇಳ್ತಾನ.
ಹ್ಞೂ ಆಂಧ್ರ ಪ್ರದೇಶ, Assam,
Amaravati, Dispur, Itanagar, Patna, Panaji, Raipur,
Arunachal Pradesh, Bihar, Goa, Chhattisgarh, Gujarat, Haryana, Punjab,
Gandhinagar, Chandigarh, Chandigarh,
ಆ, Kerala, Jharkhand,
Thiruvananthapuram, Ranchi,
ಆ, Maharashtra, Tamil Nadu,
Mumbai, Chennai,
Gujarat.
Gandhinagar. ಎಲ್ಲ ಎಲ್ಲೈತೆ.
ಹೇಳಿದ್ನೇನ?
ಬೆಂಗಳೂರು ಇದು ಕರ್ನಾಟಕ.
ಮಧ್ಯ ಮಧ್ಯಪ್ರದೇಶ್,
ಭೋಪಾಲ್,
ಹ್ಞೂ ಉತ್ತರ ಪ್ರದೇಶ್, ಲಕ್ನೋ.
ಲಕ್ನೋ.
ಹಾಂ
ಹ್ಞೂ ಸುಮ್ಮೀರು ಸುಮ್ಮೀರು.
ಕೇರಳ, ಕರ್ನಾಟಕ,
ಬೆಂಗಳೂರು, ಕೇರಳ, ತಿರುವನಂತಪುರಂ,
ಕೇರಳ. ಅವಲಕ್ಕಿ ತಂದು ನಂಗೆ ಬಡಬಡ ನೆನ್ಬಿಡೋದು ಸ್ಟೇಟ್.
ಜಮ್ಮು ಕಾಶ್ಮೀರ ಕೇಳಿದ್ರಿ?
ಇಲ್ಲ, ಕೇಳ್ತೀನಿ ತಡಿ. Jammu Kashmir.
Srinagar,
Very good.
ಇಪ್ ಇಪ್
Maharashtra.
Mumbai,
ಮತ್ತೇನು ಉಳಿತು? ಹಾಂ, ಸಿ
ಇಪ್ಪತ್ನಾಲ್ಕು ಅದು.
Sikkim,
ಹಾಂ,
ಇಪ್ಪತ್ನಾಲ್ಕು ಇಲ್ಲ, ಆಗಿಲ್ಲ, ಇನ್ನೂ ಭಾಳ ಅದಾವ, ಹದಿನಾಲ್ಕು ಆಗ್ಯಾವ ನೋಡಿ.
Sikkim,
ಹದಿನಾಲ್ಕು ಇರ್ಬೇಕಾ? ಹಾಂ
ಹಾಂ, ಸಿಕ್ಕಿಂ,
Gangtok,
ಹ್ಞೂ
ಆ, ಮಿಜೋರಾಂ,
Aizawl,
Nagaland, Manipur.
Kohima, Mani Imphal,
Very good. Meghalaya, ಹ್ಞೂ
Shillong,
Tamil Nadu,
Tamil Nadu,
Chennai, ಎಲ್ಲೈತದ,
Telangana.
Hyderabad,
Very good.
Andhra Pradesh ಹೇಳುತ್ತೆ.
ಹೇಳ.
ಮತ್ತೆ ಯಾವ್ದು ಬಿಟ್ರಿ?
ಉತ್ತರಾಖಂಡ್, ಹಾಂ ಒರಿಸ್ಸಾ,
ಡೆಹ್ರಾಡೂನ್, ಭುವನೇಶ್ವರ್, ಅಗರ್ತಲಾ,
ತ್ರಿಪುರ, ಆ, ಪಶ್ಚಿಮ ಬಂಗಾಳ.
ಕೋಲ್ಕತ್ತಾ,
ಅದಂದ್ರೆ ಅದು ಅದು ಜೈಪುರ್, ಇದು ಸಾರಿ, ರಾಜಸ್ಥಾನ.
ಆಗಿಲ್ಲ, ಇನ್ನು ಇನ್ನೂ ಸ್ವಲ್ಪ ಇದಾವೆ ಇನ್ನು. ಅಲ್ವಾ?
ಜೈಪುರ್.
ಹಾಂ, ಅದು ಅನ್ಕೋತೀನಿ.
ಎಷ್ಟಾದ್ರೆ ನಾನು ಕೌಂಟ್ ತಪ್ಪು ನಂದು ಈ ಸಲ.
ಇಲ್ಲ ಇಲ್ಲ, ಆಗ್ಯಾವ.
ಅದು ಇಷ್ಟು ಕಲ್ತೆ ಮನ್ವಿತ್ ನೀನು.
ಹ್ಞೂ ಸರಿ,
ಒಂದ್ ಒಂದ್ ಬರಲ್ಲ ಅಷ್ಟ.
ಹ್ಞೂ
ಒಂದು ಎರಡು ಅಷ್ಟ ಮಿಸ್ ಮಾಡ್ತಾನ, ಅಷ್ಟು ಹೇಳ್ತಾನ. ಈಗ ನೋಡ್ರಿ, ನಮ್ಮ ಜನನು ಹೇಳ್ತಾನಂತ, ಇವನ್ಗೆ ಹೇಳ್ಕೊಡು, ಇವ್ನಿಗೆ ಹೇಳ್ಕೊಡುವಾಗ ಅವನು ಒಂದಿಷ್ಟು ತಲೆಗೆ ಇಟ್ಕೊಂಡನ.
ಸ್ವಲ್ಪ ಬರ್ತಾವ.
ಮಮ್ಮಿ ನನಗೆ ಕೇಳು, ನನಗೆ ಕೇಳು ಅನ್ನಾಕತ್ತೇನ. ಕೇಳ್ತೀನಿ, ಏಸ್ ಹೇಳ್ತಾನ ನೋಡೋಣ ಈಗ. ಕಂದ, Goa.
Panaji,
Very good. Bihar,
Tipu,
us Assam,
Tipu,
Dispur, Assam Dispur ಅಂತ. Bihar,
Panaji, Panda,
Patna. Karnataka.
Bengaluru,
Very good.
wow.
Tamil Nadu,
Mumbai,
Maharashtra,
Maharashtra,
Maharashtra Mumbai.
Mumbai,
ಹಾಂ, ತಮಿಳ್ನಾಡು, ಚೆನ್ನೈ.
ಮುಂದೆ ಬಿಟ್ಟು ನೋಡಿ.
ಇಷ್ಟ ಒಂದು.
ಅವನ ಗಮನ ಇಷ್ಟ ರೀ ಅಂತ ಯಾವ ಒಂದು ಇರುತ್ತೆ, ಎಲ್ಲ ಕಡೆ ಲಕ್ಷ್ಯ ಬರ್ತೈತಿ, ಓದೋದ್ರಾಗ ಐತಿ. ಆದ್ರ ಅವನ ಥರ ಪೂರ್ತಿ ಆ ಥರ ಇಲ್ಲ, ಅವನ ವಯಸ್ಸು ತಕ್ಕಂಗೆ ಅದಾನ. ಅವಂಗ ಲಕ್ಷ ಚಂಚಲ ಅದನ್ರಿ ಅವ್ನ ಮನ್ಸು, ಒಂದೇ ಕಡೆ ಇರೋದಿಲ್ಲ.
ಬೋ ಇದೆ ಬೋ.
ಇಲ್ಲೊಂದು ಮುತ್ತು ಸಿಕ್ಕೈತಿ, ಅಲ್ಲೇ ಮಮ್ಮಿ ನಿನ್ ಮುತ್ತು ಅಂತ ನನ್ನ ಬಳಿದು. ಆದ್ರೂ ಮತ್ತೆ ಕಲ್ಸಿಲ್ರಿ ನಾ ಅವ್ನ್ಗೆ. ಅವ್ನಿಗೆ ಹೇಳ ಅವ ಹೇಳುವಾಗನ ಅವನಿಗೆ ಕಲ್ಸೋದ್ ನೋಡಿ ನೋಡಿ ಅವ್ನು ಕಲ್ಕೊಂಡಾನ. ಒಂದು ಐದು ಹೇಳ್ತಾನ್ರಿ.
ಏನ?
ಏಲು ಏನು ಏಲಲ್ಲಿ ರಾಜಸ್ಥಾನ್, ರಾಜಸ್ಥಾನ್ದ ಯಾವ್ದು? ಯೋಚನೆ ಮಾಡ್ತಾನೆ.
ಸೋಗುಲೆ ಎಷ್ಟು ಸೋಗ್ ಮಾಡ್ತೀಯ ಅಪ್ಪಾಜಿ ನಿನ್ನ.
ಯಾವ್ದು? ಜೈಪುರ್.
ಕ್ಯಾಪು.
ಹ್ಞೂ ಈಗ ಇವ್ರಿಬ್ರದಂತೂ ಊಟ ಆಗೈತ್ರಿ, ನಂದು ಊಟ ಆಗೈತಿ.
ಹ್ಞೂ.
ಇವ್ರು ಊಟ ಮಾಡ್ತಾರ. ಆಯ್ತು ಸ್ನೇಹಿತರೆ, ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ
ನಮಸ್ಕಾರ.
ಅಯ್ಯಯ್ಯೋ, ನಮಸ್ಕಾರ ನೋಡ್ರಿ ಅದನ್ನ.
ನಮಸ್ಕಾರ ನಮಸ್ಕಾರ.
ಸೊಲ್ಲೈತಿ.